ನಮಸ್ಕಾರ ಎಲ್ರಿಗೂ. ಪಟ್ಟ ಪಾಡೆಲವು ಹುಟ್ಟು ಹಾಡಾಗತ ರಸವಾಗಿ ಹೊಸವಾಗಿ ಹರಿಯುತ್ತಿವೆ ಅಂತ ಹೇಳ್ಕೊಂಡವರು ಕವಿ ಬೇಂದ್ರೆ. ಒಬ್ಬ ಕವಿ ಎಷ್ಟೇ ಪ್ರತಿಭಾವಂತನಿರಲಿ, ಬಾಳನ್ನು ತಳಮುಟ್ಟಿ ನೋಡಿದಲ್ಲದೆ ಅದರ ನೋವುಗಳ ನಿಷ್ಠೂರಗಳ ಗರ್ಭಕ್ಕೆ ಬಿದ್ದು ಎದ್ದಲ್ಲದೆ ಅವನು ಶ್ರೇಷ್ಠ ಕವಿಯಾಗಲಾರ ಅಂತ ಹೇಳಿ ಹೇಳ್ತಾರೆ. ಬೆಂದ್ರೆ ಮಾತ್ರ ಬೇಂದ್ರೆಯಾದಾರು ಎಂಬ ಈ ಹೇಳಿಕೆಯ ಅರ್ಥ ಇದೇ ಇರಬಹುದು. ಬದುಕಿನ ಪಾಡುಗಳನ್ನೆಲ್ಲ ಕವಿತೆಯ ಹದ ಸಾಧಿಸಿ ಬೆರಗುಗೊಳಿಸುವ ಹಾಡಾಗಿ ಹರಿಸಿದ ಮಹಾಕವಿ ದ.ರಾ. ಬೇಂದ್ರೆ. ವೈವಾಹಿಕ ಜೀವನದ ಸಂತೋಷ ನೆಮ್ಮದಿಗಳು ಸುಖ ಸಾಧನಗಳ ಸಮೃದ್ಧಿಯಿಂದ ಸೃಷ್ಟಿಯಾಗುವಂಥದ್ದಲ್ಲ. ಎಲ್ಲ ಆನಂದದ ಮೂಲ ಪ್ರೀತಿ ಮಾತ್ರನೇ. ಇದು ಬೇಂದ್ರೆ ಕಾವ್ಯ ಕೂಗಿ ಸಾರುವಂತಹ ಸತ್ಯಗಳಲ್ಲಿ ಒಂದು. ಈ ಸತ್ಯದ ಕಾಣಿಕೆ ಬಹಳ ಹಳೇದಾದರೂ ಕೂಡ ಬೇಂದ್ರೆ ಕಾವ್ಯ ಅದನ್ನು ಕಾಣುವ ರೀತಿ ಮಾತ್ರ ಅಪೂರ್ವವಾದದ್ದು, ಹೊಸತನದಿಂದ ಕೂಡಿರ್ತಕ್ಕಂಥದ್ದು. ಬಡವನ ಕೈ ಹಿಡಿದಿರೋ ಒಲವಿನ ಭಾಗ್ಯ ಕಂಡ ಹೆಣ್ಣು ಹೇಳುವ ಮಾತು, ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ, ಆತ ಕೊಟ್ಟ ವಸ್ತು ಒಡವೆ ನನಗೆ ಅವಾಗೆ ಗೊತ್ತು, ತೋಳುಗಳಿಗೆ ತೋಳ ಬಂದಿ ಕೆನ್ನೆ ತುಂಬ ಮುತ್ತು. ಇಂತಹ ತಿಳುವಳಿಕೆ ಎಂಥ ಐಶ್ವರ್ಯವನ್ನು ಕೂಡ ನಾಚಿಸುವಂತಹ ಒಂದು ಪ್ರೀತಿ ಅಲ್ವೇ? ತನ್ನವನ ಪ್ರೇಮದ ಕುರುಹುಗಳೇ ಎಲ್ಲ ಮುತ್ತು ರತ್ನ ಆಭರಣ ಅಂತ ಬೀಗುವ ಪ್ರೀತಿ ಕಾತರಿಯಾದ ಹೆಣ್ಣು ದಾಂಪತ್ಯದಲ್ಲಿ ಸಹ ಸಾಧಿಸುವಂಥ ಹದ ಒಂದು ಪ್ರೀತಿ ಮಾತ್ರ. ಇಂಥ ನಿಲುವಿಗೆ ಮೂರನೆಯ ಸಿರಿ ಸಂಪತ್ತಿನತ್ತ ಗಮನವೇ ಇರೋದಿಲ್ಲ ಅನ್ನೋದು ಬಹಳ ಮುಖ್ಯವಾದ ಅಂಶ. ಎಸ್ತ ಕನ್ನಡಿ ಹರಳು ಬೆಸ್ತು ಕೂಡೀತೇನೆ, ಹಸ್ತ ಕರುಳಿನ ಕುಡಿ ಚಿವುಟಿ ಕಡೆಗೊಮ್ಮೆ ಸೊಸ್ತಿ ಎಂದರು ಫಲವೇನು. ಒಂದ್ಸಲ ಒಡೆದೋಗಿರ್ತಕ್ಕಂಥ ಗಾಜು 10 ಪಾಲಾಗತ್ತೆ, ಅದನ್ನು ಮತ್ತೆ ಬೆಸೆದು ಕೂಡಿಸೋದಕ್ಕೆ ಸಾಧ್ಯನಾ ಅಂಥೇಳಿ ಕವಿ ದಾಂಪತ್ಯದಲ್ಲಿ ಮೂಡುವಂತಹ ಪ್ರತಿಬಿಂಬದ ಬಗ್ಗೆ ಹೇಳ್ತಾ ಇದ್ದಾರೆ. ಪ್ರತಿ ಸಲ ಹೃದಯ ಚಿವುಟಿ ರಕ್ತ ಹನಿಸಿ ಮತ್ತೆ ಹೊಂದಿಕೊಳ್ಳಲು ಮಾಡುವಂತಹ ಪ್ರಯತ್ನ ಇದೆಯಲ್ಲ, ಅದು ಅತ್ಯಂತ ವ್ಯರ್ಥ ಪ್ರಯತ್ನ ಅನ್ನೋದು ಕವಿತೆಯ ಭಾವ. ಆಡದಿರು ಮನದನ್ನೇ ಎನಗೆ ಇದಿರಾಡದಿರು, ವಾದಕ್ಕೆ ಬೇಸು ಭೇದ್ಸತ್ತು ಮರ್ಮಾಘಾತಕ್ಕೆ ಸತ್ತು, ಉಳಿದು ಬಂದೆ ಎಲ್ಲಿಹುದು ತಿಳಿವಳಿಕೆ ಜೀವನದ ಸಲುವಳಿಕೆ ಎಂದು ತಳಮಳಿಸಿ ನೀರಡಿಸಿ ಬಂದೆ. ಹೇಳುತ್ತಿರೆ ಹೂ ಎನ್ನು ಒರೆದು ನೋಡಿ ಹೊನ್ನು, ಹೀಗೆನಲು ಹಾಗೆಂದು ಬೆಂದ ಹೆಣವನೆ ಕೊಂದು, ಭೂತಲೀಲೆಯಲ್ಲೀಗ ತೊಡಗಬೇಡ, ಹೃದಯವನ್ನು ರಣರಂಗ ಮಾಡಬೇಡ. ಎಂಥ ಅದ್ಭುತ ಕವಿತೆ ಅಂದರೆ, ದಾಂಪತ್ಯಕ್ಕೆ ಅಗತ್ಯವಾದದ್ದು ವಾದ ವಿವಾದ ಅಲ್ಲ, ಎರಡು ಹೃದಯಗಳ ಜೀವ ಸಂವಾದ ಅನ್ನೋದು ಈ ಕವಿತೆಯ ಭಾವ. ಅಂಥ ದಾಂಪತ್ಯ ಒಂದು ಸಿರೆ ತಾನಾಡಿದಂತೆ ಇಹುದು, ಅದರ ಸ್ವರೂಪ ಇಡಿಗಾಳಿನಂತೆ ಅಖಂಡವಾದದ್ದು ಅಂತನ್ನೋದನ್ನು ಕವಿತೆ ಸಾರತ್ತೆ.
ಬೇಳೆ ಕೂಡಿ ಮತ್ತೆ ಕಾಳಾಗುವುದಿಲ್ಲ ಅಲ್ವಾ? ಹಾಗೆ ಯಾವುದೇ ದಾಂಪತ್ಯಕ್ಕೆ ಅನುರಾಗ ಹೊಂದಿಸದೆ ಒಂದು ಕರ್ತವ್ಯವೂ ಇದೆ. ಮುಂದೆ ಬರಲಿರ್ತಕ್ಕಂಥ ಪೀಳಿಗೆ ಹೊಣೆ ಹಿತಸಾಧನೆಗಳು ಆ ದಾಂಪತ್ಯದ್ದು ಆಗಿರಬೇಕಾಗಿರುತ್ತೆ. ಹೊಸ ಹುಟ್ಟು ಬರುವುದಿದೆ ಇನ್ನು ಮುಂದೆ, ಆಗೋಣ ಆ ಜಗದ ತಾಯಿ ತಂದೆ ಅಂತ ಇತರ ಪಾತ್ರಗಳ ಮೆರೆಗೆ ನಿಂತು ಜೀವನದ ಸೌಖ್ಯವನ್ನು ಮಾತಾಡುವಂಥ ಬೇಂದ್ರೆ ಅದ್ಭುತ ಕವಿಯಾಗಿ ಒಬ್ಬ ಸಖನಾಗಿ ಕಾಣ್ತಾರೆ. ಅನ್ನಕ್ಕೆ ಬಾಳಾಗಿ, ಕಾಮಕ್ಕೆ ಹೋಳಾಗಿ, ಮಾನಕ್ಕೆ ಆಳಾಗಿ ಉಸಿರೆಳೆಯದು ಬಾಳಲ್ಲ, ಬದುಕಲ್ಲ, ಜೀವಕ್ಕೆ ಜೀವ ಉದ್ದೀಪನವಾದುದೇ ಜೀವನ. ಎಂತಹ ಮಾತು ಅಲ್ವೇ? ಕವಿ ಬೇಂದ್ರೆ ಸಖಿ ಗೀತದ ಉದ್ದಕ್ಕೂ ಅಲ್ಲಲ್ಲಿ ನಿಂತು ಸುಖಿ ಜೀವವನ್ನು ಮತ್ತೆ ಮತ್ತೆ ಬೆರಗಿನಿಂದ ಕೇಳುತ್ತಲೇ ಹೋಗುತ್ತಾರೆ. ಬದುಕಿದ್ದು ಹೇಗೋ, ಬಯಸಿದ್ದು ಹೇಗೋ, ಬದುಕು ಬಂದದ್ದು ಹೀಗೆ ಅಂತ ಹೇಳ್ತಾ ಹೋಗ್ತಾರೆ. ಅದೊಂದು ಕೊನೆಗಾಣದ ಪಲ್ಲವಿಯೇ ಎಂಬಂತೆ ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ ಅಂತ ಕೇಳುವುದರ ಮೂಲಕ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ ಬೇಂದ್ರೆ.